ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಬೀದಿ ನಾಯಿಗಳ ಹಾವಳಿ ಮತ್ತು ಜನರ ಸುರಕ್ಷತೆ, ಈ ಎರಡೂ ವಿಚಾರದಲ್ಲಿ ಈಗ ದೊಡ್ಡ ಯುದ್ಧವೇ ನಡೀತಾ ಇದೆ. ಒಂದೆಡೆ ಪ್ರಾಣಿ ಪ್ರೇಮಿಗಳ ನಾಯಿಗಳ ಹಕ್ಕಿನ ಬಗ್ಗೆ ಮಾತನಾಡ್ತಾ ಇದ್ದಾರೆ, ಇನ್ನೊಂದೆಡೆ ಬೀದಿ ನಾಯಿಗಳ ದಾಳಿಯಿಂದ ಕಂಗಾಲಾದ ಸಾಮಾನ್ಯ ಜನರಿದ್ದಾರೆ. ಈಗ ಖುದ್ದು ಸುಪ್ರೀಂ ಕೋರ್ಟ್ ಈ ವಿಚಾರದಲ್ಲಿ ಖಡಕ್ ಎಚ್ಚರಿಕೆಯನ್ನ ನೀಡಿದೆ. ನಟಿ ಶರ್ಮಿಳಾ ಟ್ಯಾಗೋರ್ ಪರ ವಕೀಲರು ಮಂಡಿಸಿದಂತ ವಾದಕ್ಕೆ ನ್ಯಾಯಾಲಯ ಕೇಳಿದ ಪ್ರಶ್ನೆಗಳು ಇಡೀ ದೇಶದ ಗಮನವನ್ನ ಸೆಳೆದಿದೆ. ಹೌದು, ಆಸ್ಪತ್ರೆ ನಾಯಿಗಳ ವೈಭವೀಕರಣ ಬೇಕೇ ಅಥವಾ ಜನರ ಆರೋಗ್ಯ ಮುಖ್ಯವೇ? ಈ ಬಗ್ಗೆ ಇಲ್ಲಿದೆ ಒಂದು ಸ್ಪೆಷಲ್ ರಿಪೋರ್ಟ್. ನೀವು ನೋಡ್ತಾ ಇದ್ದೀರಾ BB News Kannada, ನಾನು ಭುವನ. ಬೀದಿ ನಾಯಿಗಳ ಸಮಸ್ಯೆ ಅಂದ್ರೆ ಅದು ಕೇವಲ ಪ್ರಾಣಿಗಳ ಪ್ರಶ್ನೆ ಅಲ್ಲ, ಅದು ಸಾರ್ವಜನಿಕರ ಆರೋಗ್ಯ ಮತ್ತು ಸುರಕ್ಷತೆಯ ಪ್ರಶ್ನೆ ಕೂಡ. ಸುಪ್ರೀಂ ಕೋರ್ಟ್ನಲ್ಲಿ ಈ ವಿಚಾರದಲ್ಲಿ ಚರ್ಚೆಗೆ ಬಂದಾಗ ನಟಿ ಶರ್ಮಿಳಾ ಟ್ಯಾಗೋರ್ ಪರ ವಕೀಲರು ದೆಹಲಿಯ ಏಮ್ಸ್ ಆಸ್ಪತ್ರೆಯಲ್ಲಿರುವಂತಹ ಗೋಲ್ಡಿ ಎಂಬ ನಾಯಿಯ ಉದಾಹರಣೆ ನೀಡಿದ್ದಾರೆ. ನಾಯಿಗಳು ಆಸ್ಪತ್ರೆಯಲ್ಲೂ ಕೂಡ ಸ್ನೇಹಪರ, ಆದ್ರೆ ನ್ಯಾಯಾಲಯದಲ್ಲಿ ಕಾನೂನಿನ ಕಣ್ಣು ಮಾತ್ರ ಭಾವನೆಗಳಿಗಿಂತ ವಾಸ್ತವಕ್ಕೆ ಹೆಚ್ಚು ಒತ್ತು ನೀಡುತ್ತೆ. ನ್ಯಾಯಾಲಯದಲ್ಲಿ ಕೇಳಿದಂತ ಪ್ರಶ್ನೆ ಅತ್ಯಂತ ತಾರ್ಕಿಕವಾಗಿತ್ತು. ಆಸ್ಪತ್ರೆಯಂತಹ ಸೂಕ್ಷ್ಮ ಪ್ರದೇಶಗಳಲ್ಲಿ ನಾಯಿಗಳಿಗೆ ಜಾಗ ಕೊಟ್ರೆ ಸೋಂಕು ಹರಡೋದಿಲ್ವೇ ಎಂಬುದು ನ್ಯಾಯಮೂರ್ತಿಗಳ ಪ್ರಶ್ನೆ. ಸಂವಿಧಾನದ ಪ್ರಕಾರ ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ ಸುರಕ್ಷಿತವಾಗಿ ಬದುಕುವ ಹಕ್ಕಿದೆ. ಸಾರ್ವಜನಿಕ ಸ್ಥಳಗಳಾಗಿರುವಂತಹ ಶಾಲೆ ಆಗಿರ್ಬೋದು, ಆಸ್ಪತ್ರೆ, ನಿಲ್ದಾಣಗಳು ನಾಯಿಗಳ ಮುಕ್ತ ಸಂಚಾರಕ್ಕೆ ವೇದಿಕೆಯಾಗಬೇಕು ಎಂಬುದು ನ್ಯಾಯಾಲಯದ ಸ್ಪಷ್ಟ ನಿಲುವು. ಈ ಪ್ರಾಣಿಗಳ ಹಿತಾಸಕ್ತಿಯಿಂದ ನೋಡುವುದಾದ್ರೆ ಪ್ರಾಣಿಗಳಿಗೆ ಹಿಂಸಿಸುವುದು ಪರಿಹಾರವಲ್ಲ, ಆದ್ರೆ ಬೀದಿಯಲ್ಲಿ ಹಸಿದುಕೊಂಡು ರೋಗಸ್ಥವಾಗಿ ಅಲಿಯೋದು ಕೂಡ ಪ್ರಾಣಿಗಳಿಗೆ ಒಳ್ಳೆಯದಲ್ಲ. ಅವುಗಳಿಗೆ ಲಸಿಕೆ ನೀಡುವುದು, ಸಂತಾನಹರಣ ಚಿಕಿತ್ಸೆ ಮಾಡುವುದು, ಪ್ರತ್ಯೇಕವಾಗಿ ಆಶ್ರಯದಲ್ಲಿ ಅವುಗಳನ್ನ ಸಾಕುವುದು ಮನುಷ್ಯ ಸಮಾಜ ಪ್ರಾಣಿಗಳಿಗೆ ನೀಡುವ ನಿಜವಾದ ಗೌರವ ಅಂತ ನ್ಯಾಯಾಲಯ ವ್ಯಕ್ತಪಡಿಸಿದೆ. ಇನ್ನು ಮಾನವೀಯತೆಯ ದೃಷ್ಟಿಯಿಂದ ನೋಡುವುದಾದ್ರೆ ನಾಯಿಗಳ ಕಡಿತಕ್ಕೆ ಒಳಗಾದವರ ಪುಟ್ಟ ಮಕ್ಕಳು, ವೃದ್ಧರು ನೋವು ಕಣ್ಣಿಗೆ ಕಟ್ಟುವಂತಿದೆ. ವಿದೇಶಿ ಪದ್ಧತಿಗಳನ್ನ ಭಾರತಕ್ಕೆ ತರುವ ಮೊದಲು ನಮ್ಮ ದೇಶದ ಜನಸಂಖ್ಯೆ ಅಥವಾ ವಾಸ್ತವ ಸ್ಥಿತಿಯನ್ನ ನಾವು ಅರಿತುಕೊಳ್ಬೇಕು. ಕೋರ್ಟಿನ ಮಾತು ಅಕ್ಷರಶಃ ಸತ್ಯ, ಆದ್ರೆ ಸಾರ್ವಜನಿಕ ಸುರಕ್ಷತೆಯನ್ನ ಬದಿಗೊಟ್ಟು ಪ್ರಾಣಿ ಪ್ರೇಮ ಮರೆಯುವುದು ಎಷ್ಟು ಸರಿ ಎಂಬುದು ಈಗಿನ ದೊಡ್ಡ ಪ್ರಶ್ನೆ. ಒಟ್ನಲ್ಲಿ ಬೀದಿ ನಾಯಿಗಳ ಬಗ್ಗೆ ಅನುಕಂಪ ಇರಲಿ, ಆದ್ರೆ ಅದು ಜನರ ಜೀವಕ್ಕೆ ಸಂಚಕಾರ ತರಬಾರದು ಎಂಬುದು ಸುಪ್ರೀಂ ಕೋರ್ಟ್ನ ವಾದವಾಗಿತ್ತು. ಇನ್ನು ಅತಿರೇಕದ ಪ್ರಾಣಿ ಪ್ರೇಮಕ್ಕಿಂತ ವಾಸ್ತವಿಕ ಪರಿಹಾರಗಳನ್ನ ನಾವು ಗಮನಿಸಬೇಕಾಗಿದೆ. ಆಗ ಮಾತ್ರ ಮನುಷ್ಯ ಮತ್ತು ಪ್ರಾಣಿ ಎರಡೂ ಸುರಕ್ಷಿತವಾಗಿರೋದಕ್ಕೆ ಸಾಧ್ಯ. ಇದು ಈ ಕ್ಷಣದ ವಿಶೇಷ ವರದಿ. ನೈಜ ಹಾಗೂ ತಾಜಾ ಸುದ್ದಿ, ಪ್ರಾಮಾಣಿಕ ವರದಿ, ನಿಷ್ಠುರ ವಿಶ್ಲೇಷಣೆಗಾಗಿ ಸದಾ ನೋಡ್ತಾ ಇರಿ BB News Kannada. ಇದು ಕನ್ನಡಿಗರ ಪ್ರತಿಧ್ವನಿ.